ಎಲ್ಲರಿಗೂ ನನ್ನ ನಮಸ್ಕಾರ. Welcome back to my YouTube channel. ನಾವಿವತ್ತು ನಮ್ಮ ಮನೆ ದೇವರಾದ ಹಲಕರ್ಟಿ ವೀರಭದ್ರೇಶ್ವರಕ್ಕೆ ಶ್ರಾವಣ ಮಂಗಳವಾರದ ಪ್ರಯುಕ್ತ ನಮ್ಮ ಮನೆ ದೇವರಿಗೆ ಹೋಗ್ತಾ ಇದ್ದೀವಿ. ನಮ್ಮ ಮನೆ ದೇವರು ಇರುವುದು ಯಾದಗಿರಿ ಜಿಲ್ಲೆಯ ವಾಡಿ ತಾಲೂಕಿನ ಹಲಕರ್ಟಿ ಎಂಬ ಗ್ರಾಮದಲ್ಲಿ ನಮ್ಮ ಮನೆ ದೇವರು ಇರುವುದು. ಇದು ಬಂದು ಭೀಮಾ ನದಿ. ನೋಡಲು ತುಂಬ ಚೆನ್ನಾಗಿದೆ. ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ನಾವಿವತ್ತು ನಮ್ಮ ಮನೆ ದೇವರಾದ ಹಲಕಟ್ಟಿ ವೀರಭದ್ರೇಶ್ವರಕ್ಕೆ ಬಂದಿದ್ದೇವೆ. ಆ್ಯಂಡ್ ಈ ದೇವರು ಯಾವ ರೀತಿ ಇದ್ದಾನೆ ಅಂತ ತೋರಿಸ್ತೀನಿ. ಹೀಗೆ ವ್ಲಾಗ್ಗಳನ್ನು ಕಂಟಿನ್ಯೂಸ್ ಆಗಿ ನೋಡ್ತಾರೆ. ಆ್ಯಂಡ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಎಂಟ್ರೆನ್ಸ್ ಬಂದು ಈ ರೀತಿ ಇದೆ. ವೀರಭದ್ರ ಹೆಸರು ಸೃಷ್ಟಿಯಾಗಿದ್ದು ಎರಡು ಸಂಸ್ಕೃತ ಶಬ್ದಗಳಾದ ವೀರ ಎಂದರೆ ನಾಯಕ ಹಾಗೂ ಯೋಧ, ಭದ್ರ ಎಂದರೆ ಸ್ನೇಹಿತ ಎಂದರ್ಥ. ತನ್ನ ಸೃಷ್ಟಿಯೊಂದಿಗೆ ನಾಲ್ಕು ವಿಧ ವಿಧವಾದ ಅಸ್ತ್ರಗಳನ್ನು ಎಂಟು ಕೈಗಳಲ್ಲಿ ಹಿಡಿದುಕೊಂಡು ಅವತರಿಸಿದ್ದಾನೆ. ಬಾಣ, ಖಡ್ಗ, ಧನಸ್ಸು, ಕೇತಕ ಮತ್ತು ಅಸ್ಥಿಪಂಜರಗಳು ಇವನ ಆಯುಧಗಳು. ಘಟನೆಯೊಂದರಲ್ಲಿ ಭಗವಾನ್ ವಿಷ್ಣು ಭದ್ರನನ್ನು ಸಂಹರಿಸಲು ಸುದರ್ಶನ ಚಕ್ರವನ್ನು ಪ್ರಯೋಗಿಸಿದಾಗ ಅದನ್ನೇ ನುಂಗಿದವ. ಅಂತ ಶಕ್ತಿವಂತ ವೀರಭದ್ರ ಎಂದು ಕರೆಯುತ್ತೇವೆ.
ಕೈಲಾಸವಾಸಿ ಶಿವ ಅವತಾರವೆಂದೇ ಹೇಳಲ್ಪಡುವ ಈ ವೀರಭದ್ರ ಉಳಿದ ಗಣಗಳಾದ ನಂದಿ, ಬಿರಂಗಿ, ಚಂಡೇಶ್ವರರಂತೆ ಶಿವನ ಪ್ರಥಮ ಗಣನಿದಂತೆ. ಶ್ರಾವಣದ ಮೂರನೇ ಮಂಗಳವಾರ ದಿನದಂದು ವೀರಭದ್ರೇಶನಿಗೆ ವಿಶೇಷವಾದ ಪೂಜೆಯನ್ನು ಮಾಡುತ್ತಾರೆ. ನಾವು ಹೋಗಿದ್ದ ದಿನದಂದು ಈ ದೇವಾಲಯದಲ್ಲಿ ತುಂಬ ಕಾರ್ಯಕ್ರಮಗಳು ನಡೆಯುತ್ತಿದ್ದವು. ಜವಳ ಕಾರ್ಯಕ್ರಮ, ದೀನಮಸ್ಕಾರ ಕಾರ್ಯಕ್ರಮ, ಇನ್ನು ಹಲವಾರು ಕಾರ್ಯಕ್ರಮಗಳು ಈ ದೇವಾಲಯದಲ್ಲಿ ನಡೆಯುತ್ತಿದ್ದವು. ವೀರಭದ್ರನ ಪಕ್ಕದಲ್ಲಿ ಕಾಳಿಕಾ ದೇವಿಯ ಪ್ರತಿಷ್ಠಾಪನೆ ಇದೆ. ನೋಡಲು ಭಯಂಕರವಾಗಿ ಈ ದೇವಿ ಕಾಣಿಸುತ್ತಾಳೆ.
ಓಂ ನಮೋ ಶ್ರೀ ವೀರಭದ್ರಾಯ ನಮಃ. ಓಂ ನಮೋ ಕೋಟಿ ಬ್ರಹ್ಮಾಂಡ ಪರಮೇಶ್ವರಾಯ ನಮಃ. ಓಂ ನಮೋ ಶ್ರೀ ವೀರಭದ್ರಾಯ ನಮಃ. ಓಂ ನಮೋ ಕೋಟಿ ಬ್ರಹ್ಮಾಂಡ ಪರಮೇಶ್ವರಾಯ ನಮಃ. ತ್ರೈಲೋಕ್ಯ ತಾಂಡವ ಮಂಗಳ ನಾಟ್ಯದಲ್ಲಿ, ತ್ರೈಲೋಕ್ಯ ತಾಂಡವ ಮಂಗಳ ನಾಟ್ಯದಲ್ಲಿ ನಡುಗುತಿಹ ಖಂಡವ ಕಾಪಾಡು ನೀನು ತಂದೆ ಶ್ರೀ ವೀರಭದ್ರ ಸ್ವಾಮಿ, ಕಾಪಾಡು ನೀನು ತಂದೆ ಶ್ರೀ ವೀರಭದ್ರ ಸ್ವಾಮಿ, ಕಾಪಾಡು ನೀನು ತಂದೆ. ಧಿರನ ಧೀಂ ಧಿರನ ಧಿರನ ಧೀಂ ಧಿರನ ಧಿರನ ಧೀಂ ಧಿರನ ಧೀಂ ಧಿರನ ಧೀಂ.
ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thank you for watching.